ನಾವು ಶುದ್ಧವಾಗಿ ವುದು ಮಾಡಿ, ಚೆನ್ನಾಗಿ ಬಟ್ಟೆ ಧರಿಸಿ, ಸುಂದರವಾಗಿ ಅಲಂಕರಿಸಿದ ಮಸೀದಿಯಲ್ಲಿ ಒಟ್ಟಿಗೆ ನಮಾಜ್ ಮಾಡುವಾಗ ಮನಸ್ಸಿಗೆ ಎಂತಹ ಶಾಂತಿ ಲಭಿಸುತ್ತದೆ, ಅಲ್ಲವೇ? ಆದರೆ ಇಂತಹ ಶಾಂತಿಯು ತಕ್ಷಣದ ಮಧ್ಯೆ ಒಂದು ಹಂದಿ ಮಸೀದಿಯೊಳಗೆ ಓಡಿ ಬಂದು ಎಲ್ಲವನ್ನೂ ಗೊಂದಲಗೊಳಿಸಿದರೆ ಏನಾಗುತ್ತದೆ? ಇದು ಕೇವಲ ಕಲ್ಪನೆಯಲ್ಲ, ಇದು ನಿಜವಾಗಿಯೇ ನಡೆದ ಘಟನೆ. ಮಲೇಷಿಯಾದ ಸೆಲಾಂಗೋರ್ನ ಸುಂಗೈ ಬುಲೋಂಗ್ ಎಂಬ ಸ್ಥಳದ ಮಸೀದಿಯಲ್ಲಿ ಇಂತಹದ್ದೇ ಘಟನೆ ಸಂಭವಿಸಿತು. ಜಮಾತ್ನಿಂದ ನಮಾಜ್ ನಡೆಯುತ್ತಿರುವಾಗ ಒಂದು ಹಂದಿ ಹೇಗೋ ಮಸೀದಿಯೊಳಗೆ ಕಾಲಿಟ್ಟಿತು. ನಮಾಜ್ನಲ್ಲಿ ತೊಡಗಿದ್ದ ಭಕ್ತರ ಮಧ್ಯೆ ಅದು ಒಡ್ಡಾಡಿ ಒಬ್ಬರ ಮೇಲೆ ದಾಳಿ ಮಾಡಿ ಗಾಯಗೊಳಿಸಿತು. ಮೊದಲಿಗೆ ಎಲ್ಲರೂ ಆಘಾತಕ್ಕೊಳಗಾದರು. ಏನು ಮಾಡಬೇಕೆಂದು ತಿಳಿಯದೆ ಗೊಂದಲಕ್ಕೀಡಾದರು. ಕೊನೆಗೆ ಬೇರೆ ಮಾರ್ಗವಿಲ್ಲದೆ ಹಂದಿಯನ್ನು ಮಸೀದಿಯೊಳಗೆಯೇ ಗುಂಡಿಟ್ಟು ಕೊಲ್ಲಬೇಕಾಯಿತು. ಆದರೆ ಇದರಿಂದ ಮಸೀದಿಯ ಕಾರ್ಪೆಟ್ಗಳು ರಕ್ತದಿಂದ ಕೆಂಪಾದವು. ಹಂದಿ ಮುಸ್ಲಿಮರಿಗೆ ಹರಾಮ್ ಆಗಿರುವುದರಿಂದ ಮಸೀದಿಯ ಶುದ್ಧತೆಯನ್ನು ಮರಳಿ ಪಡೆಯಲು ಏಳು ಬಾರಿ ತೊಳೆಯಬೇಕಾಯಿತು. ಹಳೆಯ ಕಾರ್ಪೆಟ್ಗಳನ್ನು ತೆಗೆದು ಹೊಸದನ್ನು ಹಾಸಲು ಸುಮಾರು ಮೂವತ್ನಾಲ್ಕು ಸಾವಿರ ರಿಂಗಿಟ್ ವೆಚ್ಚವಾಯಿತು. ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸಬಹುದು, ಅಲ್ಲಾಹನ ಸೃಷ್ಟಿಯಾದ ಹಂದಿಯನ್ನು ಇಸ್ಲಾಂ ಏಕೆ ಹರಾಮ್ ಮಾಡಿತು? ಈ ಪ್ರಶ್ನೆ ಹಲವರ ಮನಸ್ಸಿನಲ್ಲಿ ಮೂಡಬಹುದು. ನಾವು ಯೋಚಿಸೋಣ. ನಾವು ಆಹಾರವಾಗಿ ಸೇವಿಸುವ ಪ್ರಾಣಿಗಳು ಕೋಳಿ, ಕುರಿ, ಎಮ್ಮೆ ಏನನ್ನು ತಿನ್ನುತ್ತವೆ? ಹುಲ್ಲು, ಎಲೆಗಳಂತಹ ಶುದ್ಧ ಆಹಾರ. ಆದರೆ ಹಂದಿಗಳು ಅವು ಕೊಳಕಾದವುಗಳನ್ನು ತಿನ್ನುತ್ತವೆ. ಕಸ, ಮೂತ್ರ, ಒಡಕು. ಅವುಗಳ ಜೀವನವೇ ಕೊಳಕಾದ ಸುತ್ತಲಿನಲ್ಲಿ ಕಳೆಯುತ್ತದೆ. ಇಸ್ಲಾಂ ಶುದ್ಧತೆಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡುವ ಧರ್ಮ. ಅಲ್ಲಾಹು ಶುದ್ಧವಾದ ಮತ್ತು ಅನುಮತಿತ ಆಹಾರವನ್ನು ಮಾತ್ರ ನಮಗೆ ಅನುಮತಿಸಿದ್ದಾನೆ. ಆದ್ದರಿಂದ ಹಂದಿಯಂತಹ ಕೊಳಕಾದ ಪ್ರಾಣಿಗಳನ್ನು ಹರಾಮ್ ಮಾಡಲಾಗಿದೆ. ಅಲ್ಲಾಹನ ಆದೇಶಗಳನ್ನು ಪಾಲಿಸಿ ಜೀವನ ನಡೆಸಲು ನಮಗೆ ಶಕ್ತಿಯನ್ನು ನೀಡಲಿ. ಆತನು ಎಲ್ಲವನ್ನೂ ತಿಳಿದವನು. ಆತನ ನಿರ್ಧಾರಗಳಲ್ಲಿ ಜ್ಞಾನವು ತುಂಬಿರುತ್ತದೆ.